ಒಂದು ಕಾಡಲ್ಲಿ ಒಂದು ತೋಳ ಇತ್ತು. ಆ ತೋಳಕ್ಕೆ ತುಂಬ ದುರಾಸೆ ಇರುತ್ತೆ. ಅದು ಏನು ಮಾಡುತ್ತೆ, ಒಮ್ಮೆ ಬೇಟೆಯಾಡಿ ಬಂದ ಮಾಂಸ ಎಷ್ಟೊಂದಿರುತ್ತೆ, ಯಾರಿಗಾದರೂ ಕೊಡಬೇಕಾಗತ್ತೆ ನೋಡಿದರೆ ಅಂಥೇಳಿ ತಾನೇ ಎಲ್ಲ ಖಾಲಿ ಮಾಡಬೇಕು ಅಂತ ದುರಾಸೆಯಿಂದ ಗಬ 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 ಅಂತ ತಿಂತಾ ಇರುತ್ತೆ. ನಿಧಾನಕ್ಕೆ ತಿಂದಿದ್ರೆ ನಡೀತಾ ಇತ್ತು. ಅದು ಏನು ಮಾಡುತ್ತೆ ದುರಾಸೆ ತೋಳ, ಯಾರಾದರೂ ನೋಡಿದರೆ ಅವ್ರಿಗೂ ಪಾಲು ಕೊಡಬೇಕಾಗತ್ತೆ ಅಂತ ತಾನೇ ಗಬ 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 ಅಂತ ತಿಂತಾ ಇರುತ್ತೆ. ಹಾಗೆ ತಿಂತಿರ್ಬೇಕಾದ್ರೆ ಆ ಒಂದು ಮೂಳೆ ತೋಳದ ಗಂಟಲಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ. ಅಯ್ಯೋ, ಏನಪ್ಪ ಇದು, ಮೂಳೆ ಸಿಕ್ಕಾಕೊಂಡ್ಬಿಡ್ತೋ, ಹೆಂಗಪ್ಪ ತೆಗಿಯೋದು, ಅಯ್ಯೋ, ಆ ಮೂಳೆ ಸಿಕ್ಕಾಕೊಂಡ್ಬಿಟ್ಟಿದೆ, ಏನು ನುಂಗಕ್ಕೂ ಬರೋದಿಲ್ಲ, ಅಯ್ಯಯ್ಯೋ ಏನಪ್ಪ ಮಾಡೋದು ಅಂತ ಕಿರ್ಚಾಡಿ ಹೊರಳಾಡಿ ಕೂಗಾಡಿ ಎಲ್ಲ ಮಾಡುತ್ತೆ. ಆದರೆ ಏನು ಪ್ರಯೋಜನ ಆಗೋದಿಲ್ಲ. ಆ ನೋವು ಕಡಿಮೆ ಆಗೋದಿಲ್ಲ, ಮೂಳೆನೂ ಹೊರಗಡೆ ಬರೋದಿಲ್ಲ. ಕಡೆಗೆ ತೋಳ ನೋವು ತಡೆಯೋಕ್ಕಾಗದೆ ಅಲ್ಲಿ ದೂರದಲ್ಲಿ ಒಂದು ನರಿ ಇರುತ್ತೆ. ಈ ತೋಳ ನರಿನ ಆವಾಗಲೇ ನೋಡಿರುತ್ತೆ. ಆದರೆ ಮಾಂಸ ತಿನ್ನುವಾಗ ಅದನ್ನು ಕರೆದ್ರೆ ಅದಕ್ಕೆ ಮಾಂಸದಲ್ಲಿ ಪಾಲು ಕೊಡಬೇಕು ಅಂಥೇಳಿ ಆವಾಗ ಕರೆದಿರೋದಿಲ್ಲ. ಈಗ ನೋವಾಗುತ್ತಲ್ವಾ, ಗಂಟ್ಲಲ್ಲಿ ಮೂಳೆ ಸಿಕ್ಕಾಕೊಂಡಿರುತ್ತಲ್ಲ, ಅದಕ್ಕೆ ಹೇ ನರಿಯಣ್ಣ ನರಿಯಣ್ಣ ಬಾರಣ್ಣ, ನನಗೆ ನೋವು ತಡೆಯೋಕ್ಕೆ ಆಗ್ತಿಲ್ಲ, ಗಂಟಲ್ಲಿ ಮೂಳೆ ಸಿಕ್ಕಾಕೊಂಡ್ಬಿಟ್ಟಿದೆ ಅಣ್ಣ, ಬಿಡ್ಸಣ್ಣ ಅಂತ ಕೂಕೊಂಡು ಕೂಕೊಂಡು ಕಿರ್ಚ್ಕೊಂಡು ಕಿರ್ಚ್ಕೊಂಡು ನರಿ ಹತ್ರ ಗೋಳಾಡುತ್ತೆ. ಈ ತೋಳದ ದುರಾಸೆ ಬುದ್ಧಿ ಗೊತ್ತಿದ್ದಂಥ ನರಿ, ಅಯ್ಯೋ ಬಿಡು ಅಣ್ಣ, ನನಗೇನು ತಿಳಿಯುತ್ತೆ, ಅಲ್ಲಿ ಯಾರಾದರೂ ಡಾಕ್ಟರ್ ಇದ್ದರೆ ಅವ್ರ ಹತ್ರ ಹೋಗು, ನನಗೇನು ತೆಗಿಯಕ್ಕೆ ಬರುತ್ತಾ, ನಾನೇನು ಡಾಕ್ಟರಾ ಅಂತ ಹೇಳಿ ಕಳಿಸ್ಬಿಡುತ್ತೆ. ಆಗ ತೋಳ, ಅಯ್ಯೋ ಅಯ್ಯೋ ಎಲ್ಲಿದ್ದಾರಪ್ಪ ಡಾಕ್ಟರು, ಅಯ್ಯೋ ವೈದ್ಯರೆಲ್ಲಿದ್ದಾರಪ್ಪ, ಡಾಕ್ಟ್ರೇ ವೈದ್ಯರೇ ಡಾಕ್ಟ್ರೇ ವೈದ್ಯರೇ ಅಂತ ಕೂಗುತ್ತೆ. ಕಾಡಲ್ಲೆಲ್ಲ ತಿರುಗಾಡಿ ಕೂಗಿ ಕೂಗಿ ಕಿರ್ಚುತ್ತೆ. ಆದರೆ ಆ ಕಾಡಲ್ಲಿ ಎಲ್ಲೂ ಅದಕ್ಕೆ ವೈದ್ಯರು ಸಿಗೋದೇ ಇಲ್ಲ. ಕೊನೆಗೆ ಆ ದುರಾಸೆಯ ತೋಳ ಒಂದು ಉಪಾಯ ಮಾಡುತ್ತೆ, ಅನೌನ್ಸ್ಮೆಂಟ್ ಮಾಡುತ್ತೆ. ಯಾರು ನನ್ನ ಗಂಟ್ಲಲ್ಲಿರೋ ಮೂಳೆ ತೆಗಿತಾರೋ ಅವರಿಗೆ ಸೊಗಸಾದ ಬಹುಮಾನ ಕೊಡ್ತೀನಿ ಕೇಳಿ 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 ಅಂತ ಕೂಗುತ್ತೆ. ಅಲ್ಲೊಂದು ದೂರದಲ್ಲೊಂದು ಕೊಕ್ಕರೆ, ಆಹಾ ಎಷ್ಟು ರುಚಿಯಾಗಿದೆಯಪ್ಪ ಅಂತ ಒಂದು ಮೀನನ್ನು ಕೊಕ್ಕರೆಯಿಂದ ಹಿಡಿದು ತಿಂತಾ ಇರುತ್ತೆ. ಅದು ಈ ತೋಳ ಹೇಳೋದನ್ನು ಕೇಳಿಸ್ಕೊಳ್ಳುತ್ತೆ. ಕೇಳಿಸಿ ಓಡಿ ಬರುತ್ತೆ. ತೋಳಣ್ಣ ತೋಳಣ್ಣ, ನಿಂಗೇನೋ ಸಹಾಯ ಬೇಕು ಅಂತ ಕೂಗ್ಕೊಂಡಿಯಲ್ಲ, ಏನು ಬೇಕಣ್ಣ ಅಂತ. ಆಗ ತೋಳ ಹೇಳುತ್ತೆ,
ನನ್ನ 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 ಗಂಟ್ಲಲ್ಲಿ ಒಂದು ಮೂಳೆ ಸಿಕ್ಕಾಕೊಂಡಿದೆ, ತೆಗಿತೀಯ ಕೊಕ್ಕರೆ
ಅಂತ. ಆಗ ಕೊಕ್ಕರೆ ಹೇಳುತ್ತೆ, ಆಗಲಿ ಅಣ್ಣ ತೆಗಿತೀನಿ, ನೋಡಿ ನನ್ನ ಚೂಪಾದ ಕೊಕ್ಕಿದೆಯಲ್ಲ ಅದರಿಂದ ತೆಗಿಬೋದು, ನೀನು ಬಾಯನ್ನು ಆ ಅಂತ ಮಾಡು, ನಾನು ತೆಗಿತೀನಿ ಅಂತ ಹೇಳುತ್ತೆ. ಆಗ ತೋಳ ಆ ಅಂತ ಬಾಯಿ ತೆಗಿಯುತ್ತೆ. ಕೊಕ್ಕರೆ ತನ್ನ ಕೊಕ್ಕನ್ನು ಆ ತೋಳದ ಬಾಯಿಯೊಳಗಡೆ ಹಾಕಿ ಮೂಳೆಯನ್ನು ನಿಧಾನಕ್ಕೆ ಹೊರಗೆ ತೆಗೆಯುತ್ತೆ. ಆಗ ತೋಳದ ನೋವೆಲ್ಲ ಮಾಯ ಆಗುತ್ತೆ.
ಹಾ ಹಾ ಅಬ್ಬಾ, ಈಗ ನೋವು ಕಡಿಮೆ ಆಯಿತು, ತುಂಬ ಉಪಕಾರ ಆಯಿತು ಕೊಕ್ಕರೆ ಅಣ್ಣ
ಅಂತ ಹೇಳುತ್ತೆ. ಆಗ ಕೊಕ್ಕರೆ, ಪರವಾಗಿಲ್ಲ ತೋಳಣ್ಣ ತೋಳಣ್ಣ, ನೀವು ಬಹುಮಾನ ಕೊಡ್ತೀನಿ ಅಂದ್ರಲ್ಲ, ಯಾವಾಗ ಕೊಡ್ತೀರಾ, ಕೊಡಿ ನನ್ನ ಬಹುಮಾನ ಅಂತ ಕೇಳುತ್ತೆ.
ಆಗ ತೋಳ, ಆ ಯಾವ ಬಹುಮಾನ
ಅನ್ನತ್ತೆ. ಅದಕ್ಕೆ ಕೊಕ್ಕರೆ ಹೇಳುತ್ತೆ, ಮೂಳೆ ತೆಗೆದವ್ರಿಗೆ ಬಹುಮಾನ ಕೊಡ್ತೀನಿ ಅಂತ ಈಗಲೇ ಹೇಳಿದ್ರಿ ಅಲ್ಲ ತೋಳಣ್ಣ.
ಓಹೋ, ಅದು ಬಹುಮಾನ ಆಗಲೇ ಕೊಟ್ಬಿಟ್ನಲ್ಲ ನಾನು. ನೀನು ನನ್ನ ಬಾಯೊಳಗೆ ನಿನ್ನ ಮುಖ ಇಟ್ಟಾಗಲೂ ಕೂಡ
ನಾನು ನಿನ್ನ ತಿನ್ನದೇ ಬಿಟ್ಟಿದ್ದೀನಿ,
ಅದೇ ದೊಡ್ಡ ಬಹುಮಾನ ಅಲ್ವಾ? ಹೋಗ್ ಹೋಗೋ, ಬಹುಮಾನ ಬೇಕಂತೆ ಬಹುಮಾನ
ಅಂತ ತೋಳ ಕೊಕ್ಕರೆಗೆ ಬೈದು ಕಳಿಸ್ಬಿಡುತ್ತೆ. ಪಾಪ ಕೊಕ್ಕರೆ ಬೇಜಾರು ಮಾಡಿಕೊಂಡು ವಾಪಸ್ಸು ತನ್ನ ಮೀನನ್ನು ತಿನ್ನೋದಕ್ಕೆ ಅಂತ ಹೋಗ್ಬಿಡುತ್ತೆ. ಒಂದಷ್ಟು ಜನ ಈ ತೋಳು ಥರನೇ ಇರ್ತಾರೆ, ದುರಾಸೆ ಬುದ್ಧಿ ಇರುತ್ತೆ, ಸಹಾಯ ಮಾಡಿದ್ದಕ್ಕೆ ಒಂದು ಧನ್ಯವಾದ ಹೇಳೋ ಬುದ್ಧಿ ಇರೋದಿಲ್ಲ. ಅದಕ್ಕೆ ಮಕ್ಕಳ, ನೀವು ಯಾರ ಜೊತೆಗಾದರೂ ವ್ಯವಹಾರ ಮಾಡೋಕ್ಕೆ ಮುಂಚೆ ನೀವು ಯಾರ ಜೊತೆಗೆ ವ್ಯವಹಾರ ಮಾಡ್ತಿದ್ದೀನಿ ಅಂತ ತಿಳ್ಕೊಂಡು ವ್ಯವಹಾರ ಮಾಡೋದು ಒಳ್ಳೆಯದು. ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.